ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಸ್ನೇಹ ಗುರು ಬಿ ಹರೀಶ್. ಆತ್ಮೀಯರೇ, ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಶೇಷ ವಿಷಯ ಚರ್ಚೆ ಮಾಡೋಣ. ಇವತ್ತಿನ ವಿಶೇಷ ವಿಷಯ, ಬೀದಿಯಲ್ಲಿನ ಉಪನ್ಯಾಸಕರ ನೋಡಿ ಬೀದಿಗಿಳಿದ ವಿದ್ಯಾರ್ಥಿಗಳು. ಆತ್ಮೀಯರೇ, ತಮಗೆಲ್ಲ ಗೊತ್ತಿರುವಂತೆ ದಿನಾಂಕ ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಅತಿಥಿ ಉಪನ್ಯಾಸಕರು ತಮ್ಮ ಸೇವಾ ಕಾಯಮಾತಿಗಾಗಿ ತರಗತಿಗಳನ್ನು ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಮಾಡ್ತಾ ಇದ್ದಾರೆ, ಮುಷ್ಕರವನ್ನ ಮಾಡ್ತಾ ಇದ್ದಾರೆ, ಹೋರಾಟವನ್ನ ಮಾಡ್ತಾ ಇದ್ದಾರೆ, ತೀವ್ರತರವಾದಂತಹ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆತ್ಮೀಯರೇ, ನಮ್ಮಲ್ಲಿ ಒಂದು ವಾಕ್ಯ ಇದೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಗುರುವೇ ನಮಃ ಇದೆಲ್ಲ, ಇದನ್ನ ಇವತ್ತು ಗುರುವೇನು ಮಹಾ ಎನ್ನುವಂತ ಸ್ಥಿತಿಗೆ ತಂದು ಬಿಟ್ಟಿದ್ದಾರೆ. ಇವತ್ತು ರಾಜಕಾರಣಿಗಳಿರ್ಬೋದು ಅಥವಾ ಇತರೆ ವರ್ಗದವರು ಇರ್ಬೋದು, ಗುರುವೇನು ಮಹಾ ಅಂತ ಕರೀತಾ ಇದ್ದಾರೆ. ಹೀಗಾಗಿ ಉಪನ್ಯಾಸಕರು ಗುರುವೇನು ಮಹಾ ಅಲ್ಲ, ಗುರುವೇ ಮಹಾ ಎನ್ನುವುದನ್ನು ಸಾಬೀತುಪಡಿಸಬೇಕಾಗಿದೆ. ಹೀಗಾಗಿ ಹೋರಾಟ ಅನಿವಾರ್ಯವಾಗಿದೆ. ಗುರುವೇ ಮಹಾ, ಜಗತ್ತಿನ ಎಲ್ಲ ದೇವರುಗಳಿಗಿಂತ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ದೇವರು ಏನಾದ್ರೂ ಇದ್ರೆ ಅದು ಗುರು. ಆದ್ರೆ ಇಂಥ ಗುರು ಇವತ್ತು ಬೀದಿಗಿಳಿದಿರೋದು ತಮ್ಮ ಹಕ್ಕಿಗಾಗಿ, ತುತ್ತು ಅನ್ನಕ್ಕಾಗಿ ಹೋರಾಟ ಮಾಡ್ತಿರೋದು ಅತ್ಯಂತ ಶೋಚನೀಯ ಸಂಗತಿ. ಆತ್ಮೀಯರೇ, ಜಗತ್ತಿನಲ್ಲಿ ಯಾರೇ ಬೀದಿಗಿಳಿದ್ರೂ ಪರವಾಗಿಲ್ಲ, ಬೀದಿಗಿಳಿದು ಹೋರಾಟ ಮಾಡಿದ್ರೂ ಪರವಾಗಿಲ್ಲ, ಆದರೆ ಈ ರಾಷ್ಟ್ರ ಕಟ್ಟುವ, ಈ ರಾಷ್ಟ್ರವನ್ನ ನಿರ್ಮಾಣ ಮಾಡುವ, ಈ ರಾಷ್ಟ್ರವನ್ನ ಪ್ರಗತಿಯತ್ತ ಕೊಂಡೊಯ್ಯುವ ಉತ್ತಮ ನಾಗರಿಕರನ್ನ, ಉತ್ತಮ ವಿದ್ಯಾರ್ಥಿಗಳನ್ನ, ಉತ್ತಮ ಉದ್ಯೋಗಿಗಳನ್ನ, ಉತ್ತಮ ನಾಯಕರನ್ನ, ಉತ್ತಮ ರಾಜಕಾರಣಿಗಳನ್ನ, ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡುವಂತಹ ಉಪನ್ಯಾಸಕರು ಬೀದಿಗೆ ಇಳಿದಿರೋದು ಅತ್ಯಂತ ಶೋಚನೀಯ ಸಂಗತಿ, ಅತ್ಯಂತ ದುರಂತದ ಸಂಗತಿ ಅಂತ ಹೇಳ್ಬೋದು. ಬಹುಶಃ ಇಂಥ ಒಂದು ಪರಿಸ್ಥಿತಿ ಯಾವತ್ತೂ ಯಾರಿಗೂ ಕೂಡ ಬರಲೇಬಾರದು. ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನವನ್ನು ಮಾಡಿ ಅವರ ಬದುಕಿಗೆ ಬೆಳಕನ್ನ ಕೊಡಬೇಕಾದಂತಹ ಉಪನ್ಯಾಸಕರು ಇವತ್ತು ಕತ್ತಲ ಕೂಪದಲ್ಲಿ ಇಳಿದಿರೋದು ಅತ್ಯಂತ ದುರಂತವೇ ಸರಿ. ಆದರೆ ಸರ್ಕಾರ ಮಾತ್ರ ಯಾವುದೇ ಕಣ್ತೆರಿತಾ ಇಲ್ಲ. ಮಾತೆತ್ತಿದ್ರೆ ಕಾನೂನಿನ ತೊಡಕು, ಕಾನೂನಿನ ತೊಡಕು ಅಂತ ಹೇಳ್ತಾ ಇದೆ. ಸ್ವಾಮಿ, ಕಾನೂನುಗಳೇನು ದೈವ ಸೃಷ್ಟಿನ, ದೇವರ ಸೃಷ್ಟಿನ? ಕಾನೂನುಗಳನ್ನು ತಯಾರು ಮಾಡೋದು ನೀವೇ, ನಿಮಗೆ ಬೇಕಂದಾಗ ಕಾನೂನುಗಳನ್ನು ತಿದ್ದುಪಡಿ ಮಾಡ್ಕೊಳ್ಳೋದು ನೀವೇ, ನಿಮಗೆ ಬೇಡ ಅಂದಾಗ ಕಾನೂನುಗಳನ್ನು ಬದಲಾವಣೆ ಮಾಡೋದು ನೀವೇ, ಎಲ್ಲವೂ ನೀವೇ. ಹೀಗಾಗಿ ಅತಿಥಿ ಉಪನ್ಯಾಸಕರಿಗೋಸ್ಕರ ಕಾನೂನುಗಳನ್ನು ಏಕೆ ತಿದ್ದುಪಡಿ ಮಾಡೋದು? ಅತಿಥಿ ಉಪನ್ಯಾಸಕರಿಗೋಸ್ಕರ ಕಾನೂನುಗಳನ್ನು ಏಕೆ ಬದಲಾವಣೆ ಮಾಡಬಾರ್ದು?
ಕಾನೂನಿನಲ್ಲಿರುವ ತೊಡಕನ್ನ ಬಗೆಹರಿಸಲಂತೇನೆ ನಿಮ್ಮನ್ನು ಆಯ್ಕೆ ಮಾಡಿರೋದು. ಅದನ್ನೇ ಹೇಳ್ಕೊಂಡು ಕೂಡ್ರಿ ಅಂತ ಅಲ್ಲ. ಕಾನೂನುಗಳಲ್ಲಿರುವಂತಹ ತೊಡಕುಗಳನ್ನ ಬಗೆಹರಿಸಲಿಕ್ಕಂತೇನೆ ನೀವಿರೋದು. ಆ ಒಂದು ತೊಡಕನ್ನ ಬಗೆಹರಿಸಬೇಕು, ಅದು ನಿಮ್ಮ ಜವಾಬ್ದಾರಿ, ಅದು ನಿಮ್ಮ ಕರ್ತವ್ಯ, ನಿಮ್ಮ ಧರ್ಮ. ಅದನ್ನ ಬಿಟ್ಟು ಮಾತೆತ್ತಿದ್ರೆ ಬರೇ ಕಾನೂನಿನ ತೊಡಕು, ಕಾನೂನಿನ ತೊಡಕು ಅಂತ ಹೇಳ್ತಾ ಇದ್ರೆ ಇದು ಎಲ್ಲವರೆಗೂ ಈ ಸಮಸ್ಯೆಯನ್ನ ಜೀವಂತವಾಗಿ ಮುಂದಿಟ್ಕೊಂಡು ಹೋಗ್ತೀರಿ. ಹೀಗಾಗಿ ಇವತ್ತು ಅತಿಥಿ ಉಪನ್ಯಾಸಕರು ಬೀದಿಗಿಳಿದಿದ್ದಾರೆ. ಈ ಬೀದಿಗಿಳಿರುವಂತಹ ಅತಿಥಿ ಉಪನ್ಯಾಸಕರನ್ನ ನೋಡಿ ವಿದ್ಯಾರ್ಥಿಗಳು ನಮಗೆ ಪಾಠ ಮಾಡುವಂತಹ ನಮ್ಮ ಗುರುಗಳು ಇವತ್ತು ಬೀದಿಗಿಳಿದಿದ್ದಾರೆ, ಅವ್ರಿಗೆ ನಾವು ಬೆಂಬಲವನ್ನ ಕೊಡಬೇಕು, ಅವ್ರಿಗೆ ನೈತಿಕ ಸ್ಥೈರ್ಯವನ್ನ ಕೊಡಬೇಕು, ಧೈರ್ಯವನ್ನ ತುಂಬಬೇಕು ಅಂತೇಳಿ ಆ ವಿದ್ಯಾರ್ಥಿಗಳು ಕೂಡ ಇವತ್ತು ಬೀದಿಗಿಳಿದಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡುವಂತಹ ಎಲ್ಲ ವಿದ್ಯಾರ್ಥಿಗಳು ತರಗತಿಗಳನ್ನು ಬಹಿಷ್ಕರಿಸಿ ಹೋರಾಟ ಮಾಡ್ತಾ ಇದ್ದಾರೆ. ಅತಿಥಿ ಉಪನ್ಯಾಸಕರ ಬೇಡಿಕೆಗಳಿಗೆ ಸ್ಪಂದಿಸಿ ಅವರ ಬೇಡಿಕೆಗಳನ್ನು ಈಡೇರಿಸಿ ನಮಗೆ ಸರಿಯಾಗಿ ತರಗತಿಗಳು ನಡೆಯುವಂತೆ, ಪಾಠ ಪ್ರವಚನಗಳು ನಡೆಯುವಂತೆ ನೋಡ್ಕೋಬೇಕು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಅತಿಥಿ ಉಪನ್ಯಾಸಕರಿಗೆ ನ್ಯಾಯ ಕೊಡಿ, ನಮಗೂ ಕೂಡ ನ್ಯಾಯವನ್ನು ಕೊಡಿ ಅಂತೇಳಿ ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಿದ್ದಾರೆ. ಈ ಒಂದು ವಿದ್ಯಾರ್ಥಿಗಳ ಹೋರಾಟಕ್ಕೆ ಹಲವಾರು ವಿದ್ಯಾರ್ಥಿ ಸಂಘಟನೆಗಳು ಮತ್ತು ಇತರೆ ಸಾಮಾಜಿಕ ಸಂಘಟನೆಗಳು ಬೆಂಬಲವನ್ನ ಕೊಡ್ತಾ ಇದ್ದಾವೆ. ಹೀಗಾಗಿ ಎಲ್ಲಾ ಅತಿಥಿ ಉಪನ್ಯಾಸಕರು ಈ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿ ಸಂಘಟನೆಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಕೂಡ ತಿಳಿಸ್ತಾ ಇದ್ದಾರೆ. ಈಗ ಒಂದ್ ಕಡೆ ಅತಿಥಿ ಉಪನ್ಯಾಸಕರು ಹೋರಾಟ ಮಾಡ್ತಾ ಇದ್ದಾರೆ, ಈ ಕಡೆ ವಿದ್ಯಾರ್ಥಿಗಳು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಸರ್ಕಾರ ಮಾತ್ರ ಮೀನಾಮೇಷ ಎಣಿಸ್ತಾ ಇದೆ. ಇವತ್ತು ಗುಡ್ ನ್ಯೂಸ್ ಕೊಡ್ತೀವಿ, ನಾಳೆ ಗುಡ್ ನ್ಯೂಸ್ ಕೊಡ್ತೀವಿ, ನಾಡ್ದ ಗುಡ್ ನ್ಯೂಸ್ ಕೊಡ್ತೀವಿ ಅಂತ ಹೇಳಿ ಹೇಳಿ ಈ ನ್ಯೂಸ್ ಕೊಡೋರಿಗೆ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ಎಲ್ಲರೂ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸದೇ ಇದ್ರೆ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರಮಾಣದ ಹೋರಾಟವನ್ನ ಮಾಡಲಾಗುವುದು ಎನ್ನುವಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಸರ್ಕಾರ ಮುಂದಿನ ದಿನಗಳಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುತ್ತೆ ಕಾದು ನೋಡಬೇಕಾಗಿದೆ. ಆದಷ್ಟು ಬೇಗ ಈ ಸಮಸ್ಯೆಗೆ ಇತಿಶ್ರೀಯಲ್ಲಾಡದೆ ಎಲ್ಲರ ಆಶಯವಾಗಿದೆ. ಆತ್ಮೀಯರೇ, ಇದು ಇವತ್ತಿನ ವಿಶೇಷ ವಿಷಯವಾಗಿದೆ. ಮುಂದಿನ ವಿಶೇಷ ವಿಷಯದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.
ಬೇಕೇ ಬೇಕು ಅಂದ್ರೆ guest lecture ಬೇಕು. ಬೇಕೇ ಬೇಕು. guest lecture guest lecture ಬೇಕನ್ಬೇಕು. ಬೇಕೇ ಬೇಕು, ಬೇಕೇ ಬೇಕು. ವರ್ಕಿಂಗ್ ಡೇಸ್ ಎಕ್ಸ್ಟೆಂಡ್ ಮಾಡಿ, ಎಕ್ಸ್ಟೆಂಡ್ ಮಾಡಿ. ವರ್ಕಿಂಗ್ ಡೇಸ್, ವರ್ಕಿಂಗ್ ಡೇಸ್ ಬೇಕೇ ಬೇಕು, ಬೇಕೇ ಬೇಕು.